ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ Mandira Darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಒಂದು ಪ್ರಸಿದ್ಧ ದೇವಾಲಯದ ಸ್ಥಳ ಪುರಾಣ, ಇತಿಹಾಸ ಮತ್ತು ದೇವಾಲಯದ ಮಹತ್ವಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ತಪ್ಪದೇ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ಪ್ರಸಿದ್ಧ ದೇವಾಲಯದ ವಿಷಯಗಳನ್ನು ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ. ಈ ದೇವಾಲಯ ಪವಿತ್ರ ಚಾರ್ ಧಾಮಗಳಲ್ಲಿ ಒಂದಾದ ದೇವಾಲಯವಾಗಿದೆ. ಈ ದೇವಾಲಯವೇ ಬದರಿನಾಥ. ಶ್ರೀ ಮಹಾವಿಷ್ಣುವು ನೆಲೆ ನಿಂತಿರುವ ಪವಿತ್ರ ಹಿಂದೂ ದೇವಾಲಯ. ಈ ದೇವಾಲಯ ವೈಷ್ಣವರ 108 ದಿವ್ಯ ದೇಶಗಳಲ್ಲಿ ಒಂದಾಗಿದೆ. ಈ ದೇವಾಲಯದ ಇತಿಹಾಸವನ್ನು ನೋಡುವುದಾದರೆ, ಚರಿತ್ರೆಯ ಪ್ರಕಾರ 1750ರಿಂದ 500 BC ವರ್ಷಗಳಲ್ಲಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ ಎಂಬುದನ್ನು ದೇವಾಲಯದ ಕಡತಗಳಲ್ಲಿ ಕಾಣಬಹುದಾಗಿದೆ. ಆದರೆ ಪುರಾಣಗಳ ಪ್ರಕಾರ ಈ ದೇವಾಲಯಕ್ಕೆ ಯುಗ ಯುಗಗಳೇ ಕಳೆದಿವೆ ಎಂದು ಹೇಳಲಾಗುತ್ತದೆ. ಆದಿಶಂಕರರು 6 ವರ್ಷಗಳ ಕಾಲ ಇಲ್ಲಿ ನೆಲೆಸಿದ್ದರು ಎಂದು ತಿಳಿಸುತ್ತಾರೆ. 6 ತಿಂಗಳು ಇಲ್ಲಿದ್ದರೆ ಉಳಿದ 6 ತಿಂಗಳು ಕೇದಾರನಾಥದಲ್ಲಿ ಉಳಿಯುತ್ತಿದ್ದರು ಎಂದು ಹೇಳಲಾಗುತ್ತದೆ. ಈ ದೇವಾಲಯವನ್ನು ವರ್ಷದ 6 ತಿಂಗಳು ಮಾತ್ರ, ಅಂದರೆ ಏಪ್ರಿಲ್ನಿಂದ ನವೆಂಬರ್ವರೆಗೆ ಮಾತ್ರ ತೆರೆದಿರುತ್ತಾರೆ. ಆ ನಂತರ ಹಿಮ ಆವರಿಸಿರುವುದರಿಂದ ಮುಚ್ಚಿಬಿಡುತ್ತಾರೆ. ಇದು ಗರ್ವಾಲ ಬೆಟ್ಟದ ಸಾಲುಗಳ ಚಮಾಲಿ ಜಿಲ್ಲೆಯಲ್ಲಿದೆ. ಈ ದೇವಾಲಯವು 3133 ಮೀಟರ್ ಅಂದರೆ 10,279 ಅಡಿ ಎತ್ತರದಲ್ಲಿದೆ. ಪ್ರತಿ ವರ್ಷವೂ ಶ್ರೀ ವಿಷ್ಣುವನ್ನು ಕಣ್ತುಂಬಿಕೊಳ್ಳಲು 1 ಲಕ್ಷಕ್ಕೂ ಅಧಿಕ ಮಂದಿ ಭಕ್ತರು ಈ ಪುಣ್ಯಕ್ಷೇತ್ರಕ್ಕೆ ಆಗಮಿಸುತ್ತಾರೆ. ಈ ದೇವಾಲಯದ ಪ್ರತಿಮೆಯು 1 ಮೀಟರ್ ಅಂದರೆ 3.3 ಅಡಿ ಎತ್ತರವಿದೆ. ಕಪ್ಪು ಶಿಲೆಯ ಮಹಾವಿಷ್ಣುವಿನ ಪ್ರತಿಮೆಯೇ ಬದರಿನಾಥವಾಗಿದೆ. ಈ ದೇವಾಲಯದ ಹಿಂದೆ ಮುಂದೆ ನರನಾರಾಯಣರ ಪರ್ವತಗಳಿವೆ. ಪುರಾಣಗಳ ಪ್ರಕಾರ ಹಿಂದೆ ಶ್ರೀಮನ್ನಾರಾಯಣರು ಈ ಜಗತ್ತಿನಲ್ಲೇ ಒಂದು ದಿವ್ಯ ಮಂತ್ರವನ್ನು ಮೊದಲ ಬಾರಿ ಉಪದೇಶಿಸಲು ಸಮರ್ಥ ವ್ಯಕ್ತಿಯನ್ನು ಹುಡುಕಿದರು. ಆದರೆ ಅವರಿಗೆ ಸಮರ್ಥ ವ್ಯಕ್ತಿ ಯಾರೂ ದೊರೆಯಲಿಲ್ಲ. ಆದ ಕಾರಣ ನಾರಾಯಣರೇ ತನ್ನ ಪ್ರತಿರೂಪವಾಗಿ ನರನನ್ನು ಸೃಷ್ಟಿಸಿ ಅವನಿಗೆ ಈ ಮಂತ್ರವನ್ನು ಉಪದೇಶಿಸಿದರು. ಅದು ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರಿ ಮಂತ್ರ. ಈ ಮಂತ್ರವೇ ಜಗತ್ತಿನಲ್ಲಿ ಮೊದಲ ದಿವ್ಯ ಮಂತ್ರವಾಯಿತು.
ಬನ್ನಿ ಸ್ನೇಹಿತರೆ, ಈ ದೇವಾಲಯದ ರೋಚಕ ಸ್ಥಳ ಪುರಾಣದ ಮಾಹಿತಿಯನ್ನು ತಿಳಿದುಕೊಂಡು ಬರೋಣ. ಒಂದು ಕಾಲದಲ್ಲಿ ಹಿಮಾಲಯದ ತಪ್ಪಲಿನಲ್ಲಿ ಸಹಸ್ರಬಾಹು ಎಂಬ ರಾಕ್ಷಸನು ವಾಸವಿದ್ದ. ಅವನು ಇಲ್ಲಿ ತಪಸ್ಸು ಮಾಡುವ ಋಷಿಗಳಿಗೆ ತೊಂದರೆಯನ್ನು ನೀಡುತ್ತಿದ್ದ. ಅವನ ಉಪಟಳವನ್ನು ತಾಳಲಾರದೆ ಶ್ರೀ ವಿಷ್ಣುವಿನ ಬಳಿ ಬಂದು ತಮ್ಮ ಅಳಲನ್ನು ತೋಡಿಕೊಂಡರು. ಆ ರಾಕ್ಷಸನನ್ನು ಸಂಹರಿಸುವಂತೆ ಬೇಡಿಕೊಂಡರು. ಆನಂತರ ಶ್ರೀಮಾನ್ ನಾರಾಯಣನು ಮತ್ತು ನರನು ಇಬ್ಬರು ಸೇರಿ ಸಹಸ್ರಬಾಹುವಿನ ಮೇಲೆ ಯುದ್ಧಕ್ಕೆ ನಿಂತರು. ಆತ ಸಹಸ್ರ ಕವಚಗಳನ್ನು ಹೊಂದಿದ್ದ. ಆದ್ದರಿಂದ ಅವನ ಜೊತೆ 10,000 ವರ್ಷಗಳ ಕಾಲ ಯುದ್ಧ ಮಾಡಿದರೆ ಒಂದು ಕವಚವನ್ನು ಸಂಹರಿಸಬಹುದಿತ್ತು. ಅವನ ಎಲ್ಲ ಕವಚಗಳು ಹೋದ ನಂತರವೇ ಅವನ ಮರಣ ಎಂದು ಬರೆದಿತ್ತು. ಆದ್ದರಿಂದ ನಾರಾಯಣರು ಇದನ್ನು ಅರಿತು ಮೊದಲು 10,000 ವರ್ಷಗಳ ಕಾಲ ಯುದ್ಧ ಮಾಡಿ ಒಂದು ಕವಚವನ್ನು ಸಂಹರಿಸಿದರು. ಆನಂತರ ನರನೂ ಸಹ 10,000 ವರ್ಷಗಳ ಕಾಲ ಆ ರಾಕ್ಷಸನೊಂದಿಗೆ ಯುದ್ಧ ಮಾಡಿ ಮತ್ತೊಂದು ಕವಚವನ್ನು ಸಂಹರಿಸಿದರು. ಅಲ್ಲಿಯವರೆಗೂ ಒಬ್ಬರಂತೆ ಒಬ್ಬರು ತಪಸ್ಸಿಗೆ ಕುಳಿತು 999 ಕವಚಗಳನ್ನು ನಾಶ ಮಾಡಿದರು. ಆನಂತರ ಆ ರಾಕ್ಷಸನಿಗೆ ಭಯವಾಗಿ ಅಲ್ಲಿಂದ ಓಡಿಹೋದನು. ಹಾಗೆ ಓಡಿಹೋದ ರಾಕ್ಷಸನೇ ದ್ವಾಪರ ಯುಗದಲ್ಲಿ ಕರ್ಣನಾಗಿ ಜನಿಸುತ್ತಾನೆ. ಅವನ ಕೊನೆಯ ಕವಚವನ್ನು ಅರ್ಜುನನ ಸಹಾಯದಿಂದ ದೂರ ಮಾಡಿ ಅವನನ್ನು ಸಂಹರಿಸುತ್ತಾನೆ. ಆದ್ದರಿಂದ ಈ ಪ್ರದೇಶದಲ್ಲಿ ನರ ನಾರಾಯಣನು ತಪಸ್ಸು ಮಾಡಿದ ಸ್ಥಳವಾಗಿ ಅವರ ಬೆಟ್ಟಗಳನ್ನು ನಾವು ಇಲ್ಲಿ ಕಾಣಬಹುದು. ಮತ್ತೊಂದು ಪುರಾಣ ಕಥೆಯ ಪ್ರಕಾರ ಮಹಾವಿಷ್ಣುವು ಈ ಸ್ಥಳಕ್ಕೆ ಬಂದು ಬದರಿಕಾಶ್ರಮ ಸ್ಥಳದಲ್ಲಿ ಧ್ಯಾನಮಗ್ನರಾಗಿ ಕುಳಿತಿದ್ದಾಗ ಆ ಸಮಯದಲ್ಲಿ ಮಂಜು ಸುರಿಯಲಾರಂಭಿಸಿತು. ಇದನ್ನು ನೋಡಿದ ಶ್ರೀ ಲಕ್ಷ್ಮಿಯು ಬದರಿ ಮರದ ರೂಪದಲ್ಲಿ ಮಹಾವಿಷ್ಣುವಿಗೆ ಛತ್ರಿಯಂತೆ ನಿಂತು ಮಂಜು ಬೀಳುವುದನ್ನು ತಡೆದಳು. ಇದನ್ನು ಗ್ರಹಿಸಿದ ವಿಷ್ಣುವು ಶ್ರೀ ಲಕ್ಷ್ಮಿಯ ತ್ಯಾಗಕ್ಕೆ ಸಂತೋಷಪಟ್ಟು ಆ ಸ್ಥಳವನ್ನು ಬದರಿಕಾಶ್ರಮವೆಂದು ಕರೆದರು. ಈ ಪುಣ್ಯಕ್ಷೇತ್ರವೇ ಇಂದಿನ ಬದರಿನಾಥ. ಇಲ್ಲಿ ಶ್ರೀ ವಿಷ್ಣು ಬದರಿನಾಥನಾಗಿ ತನ್ನನ್ನು ಬೇಡಿ ಬರುವ ಭಕ್ತರನ್ನು ಹರಸುತ್ತಾ ನೆಲೆ ನಿಂತಿದ್ದಾನೆ ನಮ್ಮ ನೆಚ್ಚಿನ ಶ್ರೀಮನ್ನಾರಾಯಣನು. ಇದಿಷ್ಟು ಈ ದೇವಾಲಯದ ಸ್ಥಳ ಪುರಾಣದ ಮಾಹಿತಿಯಾಗಿದೆ.
ಇನ್ನು ಈ ದೇವಾಲಯದ ಇತಿಹಾಸವನ್ನು ನೋಡುವುದಾದರೆ, ಈ ದೇವಾಲಯವನ್ನು 1750ರಿಂದ 500 BC ವರ್ಷದ ಸಮಯಗಳಲ್ಲಿ ನಿರ್ಮಿಸಲಾಗಿದ್ದು ಎನ್ನುವುದನ್ನು ನಾವು ಕಾಣಬಹುದಾಗಿದೆ. ಈ ಪ್ರದೇಶವನ್ನು ರಾಜ ಕನಕಪಾಲ್ ಆಳುತ್ತಿದ್ದನು. 16ನೇ ಶತಮಾನದಿಂದ 19ನೇ ಶತಮಾನದವರೆಗೂ ಗರ್ವಾಲ ರಾಜಸಂತತಿಯು ಈ ದೇವಾಲಯವನ್ನು ನೋಡಿಕೊಳ್ಳುತ್ತಿತ್ತು. ಈ ದೇವಾಲಯವು ಅನೇಕ ಸಲ ಜೀರ್ಣೋದ್ಧಾರವಾಗಿದೆ. 1803ರಲ್ಲಿ ಭಯಂಕರ ಭೂಕಂಪನದಿಂದ ಕಟ್ಟಡ ನಾಶವಾಗಿತ್ತು.
ಆನಂತರ 1870ರಲ್ಲಿ ಜೈಪುರದ ಅರಸರು ಮತ್ತೆ ಜೀರ್ಣೋದ್ಧಾರ ಮಾಡಲು ಆರಂಭಿಸಿ 1930ರಲ್ಲಿ ಮೊದಲ ಮಹಾಯುದ್ಧದ ಸಮಯದಲ್ಲಿ ಪೂರ್ಣಗೊಳಿಸಿದರು. ಆಗ ಈ ಪ್ರದೇಶ 20 ಗುಡಿಸಲುಗಳಿಂದ ಕೂಡಿತ್ತು. ಪ್ರತಿ 12 ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆಯುತ್ತದೆ. ಈ ದೇವಾಲಯ 4000 ದಿವ್ಯ ಪ್ರಬಂಧಗಳಿಂದ ಪೂಜಿಸಲ್ಪಟ್ಟಿದೆ. ವೈಷ್ಣವ ಸನ್ಯಾಸಿಗಳಾದ ಪೆರಿಯ ಆಳ್ವಾರ್ ಮತ್ತು ತಿರುಮಂಗೈ ಆಳ್ವಾರ್ಗಳು 11 ಮತ್ತು 13 ದಿವ್ಯ ಸ್ತೋತ್ರಗಳಿಂದ ಹಾಡಿ ಹೊಗಳಿದ್ದಾರೆ. ಹಿಂದೂ ಮತಕ್ಕೆ ಸಂಬಂಧಿಸಿದ ಅನೇಕ ಮಠ, ಆಶ್ರಮ ಮತ್ತು ವಿದ್ಯಾಲಯಗಳು ಇಲ್ಲಿವೆ. ಅದರಲ್ಲಿ ಕಾಶಿ ಮಠ, ಜೀಯರ್ ಮಠ, ಉಡುಪಿ ಪೇಜಾವರ ಮಠ, ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿ ಮಠಗಳ ಶಾಖೆಗಳಿವೆ. ಬದರಿನಾಥ ದೇವಾಲಯಕ್ಕೆ ಸಂಬಂಧಿಸಿದಂತೆ 5 ಪವಿತ್ರ ಸ್ಥಳಗಳಿವೆ. ಅದು ಪಂಚಬದರಿ ಎಂದು ಕರೆಯುತ್ತಾರೆ. ಇಲ್ಲಿ ಮಹಾವಿಷ್ಣುವನ್ನು ಆರಾಧಿಸುತ್ತಾರೆ. ಈ ಪಂಚಬದರಿಯಲ್ಲಿ ಮುಖ್ಯವಾದದ್ದು ಬದರಿಯೇ. ಇದನ್ನು ವಿಶಾಲ ಬದರಿ ಎಂದು ಕರೆಯುತ್ತಾರೆ. ಯೋಗ ಧ್ಯಾನ ಬದರಿಯು ಪಂಡುಕೇಶ್ವರದಲ್ಲಿ, ಭವಿಷ್ಯ ಬದರಿಯು ಜ್ಯೋತಿರ್ಮಠದ ಹತ್ತಿರ ಸುಬೈನ್ನಲ್ಲಿ, ಹೃದ ಬದರಿಯು ಜ್ಯೋತಿರ್ಮಠದ ಹತ್ತಿರವಿರುವ ಅನಿಮತ್ನಲ್ಲಿ ಮತ್ತು ಆದಿ ಬದರಿಯು ಕರ್ಣಪ್ರಯಾಗದ ಹತ್ತಿರವಿದೆ. ಈ ದೇವಾಲಯವು 4 ಚಾರ್ಧಾಮಗಳಲ್ಲಿ ಒಂದಾಗಿದೆ. ಉಳಿದವು ರಾಮೇಶ್ವರ, ಪೂರಿ ಮತ್ತು ದ್ವಾರಕ. ಆದಿಶಂಕರರು ತಮ್ಮ ಅದ್ವೈತ ಸಿದ್ಧಾಂತವನ್ನು ಈ ಪವಿತ್ರ ಕ್ಷೇತ್ರಗಳಿಂದಲೇ ಪ್ರಚಾರ ಆರಂಭಿಸಿದರು. ಈ ಪ್ರಸಿದ್ಧ ಧಾಮಗಳು ನಮ್ಮ ದೇಶದ 4 ಮೂಲೆಗಳಲ್ಲಿ ಕಾಣಬಹುದಾಗಿದೆ. ಹಿಮಾಲಯದಲ್ಲೂ ಸಹ 4 ಚಾರ್ಧಾಮಗಳಿವೆ. ಅವುಗಳನ್ನು ಛೋಟಾ ಚಾರ್ಧಾಮ್ ಎಂದು ಕರೆಯುತ್ತಾರೆ. ಅವುಗಳೆಂದರೆ ಬದರಿ, ಕೇದಾರ, ಗಂಗೋತ್ರಿ ಮತ್ತು ಯಮುನಾಗೋತ್ರಿ. ಇವುಗಳನ್ನು ಜೀವನದಲ್ಲಿ ಒಮ್ಮೆಯಾದರೂ ನೋಡಲೇಬೇಕು ಎನ್ನುವ ನಂಬಿಕೆಯನ್ನು ಸನಾತನ ಹಿಂದೂ ಧರ್ಮದಲ್ಲಿ ಒಳಗೊಂಡಿದೆ. ಈ ದೇವಾಲಯದಲ್ಲಿ 3 ಪ್ರಕಾರ ಮಂಟಪಗಳಿವೆ. ಒಂದು ಗರ್ಭಗೃಹ, ಅನಂತರ ದರ್ಶನ ಮಂಟಪ, ಮತ್ತೊಂದು ಸಭಾ ಮಂಟಪ. ಗರ್ಭಗೃಹವು ಬಂಗಾರದ ಕವಚದಿಂದ ಕೂಡಿದೆ. ಮುಖಮಂಟಪದಲ್ಲಿ 1 ಮೀಟರ್ ಅಗಲದ ಸಾಲಿಗ್ರಾಮ ಶಿಲೆಯಲ್ಲಿ ಬದರಿನಾಥ ವಿಗ್ರಹವಿದೆ. ಈ ವಿಗ್ರಹವು ಬಂಗಾರದ ಕವಚದಿಂದ ತಯಾರಿಸಿದ ಬದರಿ ಮರವಿರುತ್ತದೆ. ಅಲ್ಲದೆ ಈ ದೇವಾಲಯದಲ್ಲಿ ಕುಟೀರ, ನಾರದರು, ಉದ್ಭವನರ ಮತ್ತು ನಾರಾಯಣ ಅಲ್ಲದೆ 15ಕ್ಕೂ ಹೆಚ್ಚು ಪ್ರತಿಮೆಗಳು ಈ ದೇವಾಲಯದಲ್ಲಿವೆ. ಅದರಲ್ಲಿ ಶ್ರೀಲಕ್ಷ್ಮಿ, ಗರುಡ ಮತ್ತು ನವದುರ್ಗೆಯರ 9 ರೂಪಗಳು, ಅಲ್ಲದೆ ಲಕ್ಷ್ಮೀ ನರಸಿಂಹರು, ಸನ್ಯಾಸಿಗಳಾದ ಆದಿಶಂಕರರು, ವೇದಾಂತ ದೇಶಿಕರು ಮತ್ತು ರಾಮಾನುಜಾಚಾರ್ಯರು ಇವರೆಲ್ಲರುಗಳ ಕಪ್ಪು ಶಿಲೆಯಿಂದ ಮಾಡಲ್ಪಟ್ಟ ಪ್ರತಿಮೆಗಳು ಸಹ ಇಲ್ಲಿ ಕಾಣಸಿಗುತ್ತದೆ. ಈ ದೇವಾಲಯದ ಒಳಗಡೆ ನಾರದ ಕುಂಡ ಮತ್ತು ಸೂರ್ಯಕುಂಡ ಎಂಬ 2 ತೀರ್ಥಕುಂಡಗಳಿವೆ. ದೇವಾಲಯದ ಕೆಳಭಾಗದಲ್ಲಿ ಗಂಧಕದಿಂದ ಕೂಡಿದ ಬಿಸಿ ನೀರಿನ ಕೊಳವಿದೆ.
ಇಲ್ಲಿನ ಉತ್ಸವಗಳು ಮತ್ತು ಪೂಜಾ ಆಚರಣೆಗಳ ಬಗ್ಗೆ ನೋಡುವುದಾದರೆ, ಇಲ್ಲಿ ಮಾತಾ ಮೂರ್ತಿಕಾ ಮೇಳ ಎಂದು ಈ ದೇವಾಲಯದಲ್ಲಿ ಮಾಡುತ್ತಾರೆ. ಭೂಮಿಯ ಸಕಲ ಚರಾಚರಕ್ಕೆ ಮಾತಾ ಸ್ವರೂಪಳಾಗಿರುವ ಗಂಗೆಯನ್ನು ಆರಾಧಿಸಿ ಪೂಜಿಸಲಾಗುತ್ತದೆ. ಇದು ಜೂನ್ ತಿಂಗಳಲ್ಲಿ ನಡೆಯುತ್ತದೆ. ಪ್ರತಿದಿನ ಮಹಾಭಿಷೇಕ, ಗೀತಾಪತ್ ಮತ್ತು ಭಗವತ್ ಪೂಜಾ, ಸಂಜೆ ಪೂಜಾ, ಗೀತ್ ಗೋವಿಂದ ಮತ್ತು ಆರತಿ. ಎಲ್ಲ ಧಾರ್ಮಿಕ ಆಚರಣೆ ಸಂದರ್ಭದಲ್ಲಿ ಸ್ತೋತ್ರ ಮತ್ತು ಸಹಸ್ರನಾಮ ಪಠಿಸುತ್ತಾರೆ. ಆರತಿಯಾದ ಮೇಲೆ ಬದರಿನಾಥನ ಮೇಲಿರುವ ಅಲಂಕಾರವನ್ನು ತೆಗೆದು ಗಂಧದ ಲೇಪನವನ್ನು ಮಾಡುತ್ತಾರೆ. ಮರುದಿನ ಈ ಗಂಧವನ್ನು ಪ್ರಸಾದದ ರೂಪದಲ್ಲಿ ಭಕ್ತರಿಗೆ ನೀಡುತ್ತಾರೆ. ಇಲ್ಲಿ ಎಲ್ಲ ಅಲಂಕಾರ ಸೇವೆಗಳು ಭಕ್ತರ ಎದುರಿನಲ್ಲಿಯೇ ಮಾಡುತ್ತಾರೆ. 2006ರ ಮೇಲೆ ಇಲ್ಲಿ ಪಂಚಾಮೃತವನ್ನು ಪ್ರಸಾದದ ರೂಪದಲ್ಲಿ ನೀಡುತ್ತಿದ್ದಾರೆ. ಈ ದೇವಾಲಯವನ್ನು ವಿಜಯದಶಮಿಯ ದಿನ ಚಳಿಗಾಲದ ಆರಂಭದಲ್ಲಿ ಮುಚ್ಚುತ್ತಾರೆ. ಆ ದಿನ ಅಖಂಡ ಜ್ಯೋತಿಯನ್ನು ಬೆಳಗಿಸುತ್ತಾರೆ. ಈ ದೀಪವನ್ನು ಶುದ್ಧವಾದ ತುಪ್ಪದಿಂದ ಬೆಳಗಿಸಿ ಮುಂದಿನ 6 ತಿಂಗಳು ಉರಿಯುವಂತೆ ನೋಡಿಕೊಳ್ಳುತ್ತಾರೆ. ಆ ಸಮಯದಲ್ಲಿ ಬದರಿನಾಥನ ಉತ್ಸವ ಮೂರ್ತಿಯನ್ನು ಚಳಿಗಾಲದ 6 ತಿಂಗಳು ಜ್ಯೋತಿರ್ಮಠಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ 6 ತಿಂಗಳು ನಿತ್ಯ ಪೂಜೆಯನ್ನು ಕೈಗೊಳ್ಳುತ್ತಾರೆ. ಬದರಿನಾರಾಯಣರನ್ನು ಸಂದರ್ಶಿಸಲು ಮೊದಲು ಬಿಸಿ ನೀರಿನ ಪವಿತ್ರ ಚಿಲುಮೆಯಲ್ಲಿ ಸ್ನಾನ ಮಾಡಿ ಬರುವುದು ರೂಢಿಯಿದೆ. ಈ ದೇವಾಲಯದ ಅರ್ಚಕರು ಶಿವನ ಆರಾಧಕರು. ಇವರನ್ನು ದಂಡಿ ಸನ್ಯಾಸಿ ಎಂದು ಕರೆಯುತ್ತಾರೆ. ಇವರು ಕೇರಳದ ನಂಬೂದರಿ ಮತದವರು. ಆದಿಶಂಕರರು ಈ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿ ಕೇರಳದ ನಂಬೂದರಿಯನ್ನು ಕೇದಾರನಾಥನಿಗೆ ಕರ್ನಾಟಕದ ದಾವಣಗೆರೆಯವರಾದ ಶೈವ ಪಂಥದವರನ್ನು ಕರೆತಂದು ಅವರಿಗೆ ಪೂಜಾ ಕಾರ್ಯಗಳನ್ನು ಒಪ್ಪಿಸಿದರು. ಈಗಲೂ ಅವರ ವಂಶಸ್ಥರು ಮಲಯಾಳ ಮತ್ತು ಕನ್ನಡ ಮಾತಾಡುವುದನ್ನು ಕಾಣಬಹುದು. ಎಲ್ಲ ಭಕ್ತರು ನೀಡಿದ ವಸ್ತ್ರಗಳು, ಧನ ವಸ್ತುಗಳು 1939ರವರೆಗೂ ಮುಖ್ಯ ಅರ್ಚಕರಿಗೆ ಸೇರುತ್ತಿತ್ತು. ಆನಂತರ ಅಲ್ಲಿನ ಸರ್ಕಾರವು ಅಧಿಕಾರಿಗಳನ್ನು ನೇಮಿಸಿ ತಮ್ಮ ಸುಪರ್ದಿಗೆ ಪಡೆಯಿತು. ಬದರಿನಾಥ ದೇವಾಲಯದಿಂದ 2 ಕಿಲೋಮೀಟರ್ ದೂರದಲ್ಲಿ ಚೀನಾ ಗಡಿಯ ಕೊನೆಯು ಮತ್ತು ಭಾರತದ ಕಡೆಯ ಊರು ಮಾನಾ ಎಂಬ ಹಳ್ಳಿಯನ್ನು ನಾವು ಕಾಣಬಹುದು. ಇಲ್ಲಿಯೇ ವೇದಗಳನ್ನು ಹೇಳಿದ ವ್ಯಾಸ ಮಹರ್ಷಿಯ ಗುಹೆ ಮತ್ತು ವೇದಗಳನ್ನು ಬರೆದ ಗಣೇಶನ ಗುಹೆಗಳನ್ನು ನಾವು ಕಾಣಬಹುದು. ಅಲ್ಲದೆ ಸರಸ್ವತಿ ನದಿಯು ಮೊದಲು ಕಾಣಿಸುವ ಸ್ಥಳ ಇಲ್ಲಿದೆ. ದ್ವಾಪರ ಯುಗದಲ್ಲಿ ಪಾಂಡವರು ಸ್ವರ್ಗಾರೋಹಣವನ್ನು ಇಲ್ಲಿಂದಲೇ ಆರಂಭಿಸಿದರು.
ಸ್ನೇಹಿತರೆ, ಇದಿಷ್ಟು ಈ ದೇವಾಲಯದ ಸ್ಥಳ ಪುರಾಣ ಮತ್ತು ಮಹತ್ವದ ಮಾಹಿತಿಯಾಗಿದೆ. ಈ ದೇವಾಲಯಗಳಲ್ಲಿ ನಾವು ಕೆಲವು ಅಚ್ಚರಿಯ ವಿಷಯಗಳನ್ನು ಸಹ ಕಾಣಬಹುದು. ಅವುಗಳು ಯಾವುವೆಂದರೆ, ಮೊದಲನೆಯದು ಇಲ್ಲಿರುವ ತಪ್ತ ಕಂಡ ಬಿಸಿ ನೀರಿನ ಚಿಲುಮೆ. ಸಾವಿರಾರು ವರ್ಷಗಳಿಂದ ಹಗಲು ರಾತ್ರಿ ಇಡೀ ಬಿಸಿ ನೀರು ಹರಿದು ಬರುತ್ತಲೇ ಇದೆ. ಇದನ್ನು ಕುಡಿಯುವುದಕ್ಕೆ ಆಗದು. ಇದನ್ನು ಕೇವಲ ಪಾಪ ವಿಮೋಚನೆಗಾಗಿ ಮಾತ್ರ ಉಪಯೋಗಿಸಲಾಗುತ್ತದೆ. ಎರಡನೆಯದು, ಬದರಿ ಕ್ಷೇತ್ರವನ್ನು ನಾರದ ಕ್ಷೇತ್ರ ಎಂದು ಸಹ ಕರೆಯುತ್ತಾರೆ. ಈ ಗರ್ಭಗುಡಿಯಲ್ಲಿ ನಾರದರ ವಿಗ್ರಹವೂ ಸಹ ಇದೆ. ಹಿಂದೆ ನಾರದರು ತನ್ನ ವಿಷ್ಣು ಪಂಚಾರಾತ್ರಗಮವನ್ನು ಜಾರಿಗೆ ತಂದರು. ಪಂಚಾರಾತ್ರಗಮವ ಆರಾಧ್ಯ ದೈವತೆ ನಾರಾಯಣನೇ. ಚಳಿಗಾಲದಲ್ಲಿ ಈ ಕ್ಷೇತ್ರ ಮುಚ್ಚಿರುವುದರಿಂದ ಶ್ರೀ ನಾರದರೇ ಸ್ವತಃ ಬಂದು 6 ತಿಂಗಳು ಪೂಜೆ ಮಾಡುತ್ತಾರೆ ಎನ್ನುವ ಮಾತನ್ನು ಸಹ ಒಳಗೊಂಡಿದೆ. ಮೂರನೆಯದು, ಬದರಿ ಕ್ಷೇತ್ರದ 1 ಫರ್ಲಾಂಗ್ ದೂರದಲ್ಲಿ ಬ್ರಹ್ಮ ಕಪಾಲವೆಂಬ ಸ್ಥಳವಿದೆ. ಇಲ್ಲಿ ಅನೇಕರು ತಮ್ಮ ಪಿತೃಗಳಿಗೆ ತರ್ಪಣವನ್ನು ನೀಡುತ್ತಾರೆ. ಇಲ್ಲಿ ಸ್ತ್ರೀ ಪುರುಷರು ಯಾರು ಬೇಕಾದರೂ ತರ್ಪಣ ನೀಡಬಹುದು. ಇಲ್ಲಿ ಒಂದು ಸಲ ತರ್ಪಣ ನೀಡಿದರೆ ಗತಿಸಿದ ಪಿತೃಗಳಿಗೆ ಪ್ರತಿ ವರ್ಷ ಶ್ರಾದ್ದಗಳನ್ನು ಮಾಡಬೇಕಾಗಿರುವುದಿಲ್ಲ. ಗತಿಸಿದ ಪಿತೃಗಳು ಯಾವ ಲೋಕದಲ್ಲಿದ್ದರೂ, ಯಾವುದೇ ರೂಪದಲ್ಲಿ ಇದ್ದರೂ ಅವರಿಗೆ ನಾವು ನೀಡಿದ ತರ್ಪಣ ಪ್ರಾರ್ಥನೆಯ ರೂಪದಲ್ಲಿ ಸೇರುತ್ತದೆ. ಪಿತೃ ಕಡೆಯ 33 ತಲೆಮಾರುಗಳು, ಪತ್ನಿಯ ಕಡೆಯ 10 ತಲೆಮಾರು ಪಿತೃಗಳಿಗೆ ಸದ್ಗತಿ ದೊರೆಯುತ್ತದೆ. ಹಿಂದೆ ಶಿವನು ಬ್ರಹ್ಮನ ಒಂದು ಕಪಾಲವನ್ನು ತೆಗೆದರು. ಆದರೆ ಆ ಕಪಾಲ ಕೆಳಗೆ ಬೀಳದೆ ಶಿವನ ಕೈಯಲ್ಲಿ ಅಂಟಿಕೊಂಡಿತ್ತು. ಎಷ್ಟೇ ಪ್ರಯತ್ನಿಸಿದರೂ ಕೆಳಗೆ ಬೀಳಲಿಲ್ಲ. ಆಗ ಶಿವನು ಮಹಾವಿಷ್ಣುವಿನಿಂದ ಬ್ರಹ್ಮಹತ್ಯಾ ದೋಷಕ್ಕೆ ಪರಿಹಾರವನ್ನು ಕೇಳಿದರು. ಆಗ ಮಹಾವಿಷ್ಣುವು, ನೀನು ಬದರಿಕಾಶ್ರಮಕ್ಕೆ ಹೋದರೆ ನಿನ್ನ ಬ್ರಹ್ಮಹತ್ಯಾ ದೋಷವು ಪರಿಹಾರವಾಗುತ್ತದೆ ಎಂದು ಹೇಳಿದರು. ಅದರಂತೆ ಶಿವನು ಬದರಿಕಾಶ್ರಮಕ್ಕೆ ಬಂದನು. ತಕ್ಷಣ ಆತನ ಕೈಯಲ್ಲಿದ್ದ ಬ್ರಹ್ಮ ಕಪಾಲವು ನೆಲದ ಮೇಲೆ ಬಿದ್ದಿತು. ಈಗಲೂ ಈ ಬ್ರಹ್ಮ ಕಪಾಲ ಬಂಡೆಯು ಯುಗ ಯುಗಗಳಿಂದ ಈ ಸ್ಥಳದಲ್ಲೇ ಇದೆ. ಈಗಲೂ ಶ್ರಾದ್ದ ಮಾಡಿದ ಪಿಂಡಗಳನ್ನು ಅದರ ಮೇಲೆ ಹಾಕಿ ಉಜ್ಜುತ್ತಾರೆ. ಇದರಿಂದ ಬ್ರಹ್ಮ ಕಪಾಲನಿಗೆ ದೊರಕಿದ ಮುಕ್ತಿಯು ನಮ್ಮ ಪಿತೃಗಳಿಗೆ ದೊರೆಯುತ್ತದೆ ಎನ್ನುವ ನಂಬಿಕೆಯನ್ನ ಹೊಂದಿದೆ. ಇಲ್ಲಿ ಹಿಂದೆ ಅನೇಕ ರಾಜರು, ಚಕ್ರವರ್ತಿಗಳು, ಪುರಾಣ ಪುರುಷರು ತಮ್ಮ ಪಿತೃಗಳಿಗೆ ಶ್ರಾದ್ದ ಕಾರ್ಯಗಳನ್ನು ಈ ಸ್ಥಳದಲ್ಲೇ ನೆರವೇರಿಸಿದ್ದಾರೆ. ನಾಲ್ಕನೆಯದು ಇಲ್ಲಿರುವ ಗರುಡಶಿಲೆ. ಶ್ರೀ ಗರುಡನು ಶ್ರೀಹರಿಯ ದರ್ಶನಕ್ಕಾಗಿ 30,000 ವರ್ಷಗಳ ಕಾಲ ತಪಸ್ಸು ಮಾಡಿದ್ದನಂತೆ. ಕೊನೆಗೆ ಮಹಾವಿಷ್ಣು ಪ್ರಸನ್ನನಾಗಿ, ನೀನು ಅಜೇಯನಾಗು, ನಾಗಗಳಿಗೆ ಭಯಂಕರನಾಗಿ ನನಗೆ ವಾಹನವಾಗಿರು ಎಂದು ವರವನ್ನು ನೀಡಿದನು ಎಂದು ಹೇಳುತ್ತಾರೆ. ಐದನೆಯದು ತೈಮಂಗಲ ತೀರ್ಥ.
ಒಂದು ಸಲ ಬ್ರಹ್ಮದೇವನು ಮಲಗಿದ್ದಾಗ ಹಯಗ್ರೀವನೆಂಬ ರಾಕ್ಷಸನು ವೇದಗಳನ್ನು ಕದ್ದುಕೊಂಡು ಹೋದನು. ನಂತರ ದೇವತೆಗಳಿಗೆ ಹಿಂಸೆಯನ್ನು ನೀಡುತ್ತಿದ್ದನು. ಆ ಸಮಯದಲ್ಲಿ ಶ್ರೀಹರಿಯು ಮತ್ಸ್ಯ ರೂಪದಲ್ಲಿ ಕೊಂದು ಹಾಕಿದನು. ಆನಂತರ ವೇದಗಳನ್ನು ಬ್ರಹ್ಮನಿಗೆ ನೀಡಿದನು. ಇಲ್ಲಿ ಹಯಗ್ರೀವ ತೀರ್ಥ, ಮತ್ಸ್ಯ ತೀರ್ಥ, ಮನೋಸೋದ್ಭವ ತೀರ್ಥ, ವಸುಂಧರಾ ತೀರ್ಥಗಳು ಇಲ್ಲಿ ಪ್ರಸಿದ್ಧವಾಗಿವೆ. ಇನ್ನು ಆರನೆಯದು ಗೌಡಪಾದ ಶಿಲೆ. ಬದರಿ ದೇವಾಲಯದ ಉತ್ತರಕ್ಕೆ 1 ಮೈಲಿ ದೂರದಲ್ಲಿ ಗೌಡಪಾದ ಶಿಲೆ ಎಂಬ ಒಂದು ಬಂಡೆ ಇದೆ. ಈ ಶಿಲೆಯ ಮೇಲೆ ಕುಳಿತು ಗೌಡಪಾದರು ಮಾಂಡೂಕ್ಯ ಉಪನಿಷತ್ತನ್ನು ಬರೆದಿದ್ದರು. ಅಲಕಾನಂದ ದಂಡೆಯ ಮೇಲೆ ಕುಳಿತು ಶಂಕರರು ಮತ್ತು ವ್ಯಾಸರು ಅನೇಕ ಗ್ರಂಥಗಳನ್ನು ರಚಿಸಿದ್ದರು. ಹೀಗೆ ಅದ್ಭುತ ಕಥೆಗಳನ್ನು ಒಳಗೊಂಡಂತಹ ಅತ್ಯಂತ ಪುಣ್ಯಕ್ಷೇತ್ರವೆಂದೆನಿಸಿದೆ ಈ ಕ್ಷೇತ್ರವು. ಜೀವನದಲ್ಲಿ ಒಮ್ಮೆಯಾದರೂ ನೋಡಲೇಬೇಕಾಗಿರುವ ದೇವಾಲಯ ಇದಾಗಿದೆ. ಸ್ನೇಹಿತರೆ, ಇದಿಷ್ಟು ಈ ದೇವಾಲಯದ ಬಗ್ಗೆ ನಮಗೆ ತಿಳಿದಷ್ಟು ಮಾಹಿತಿಯಾಗಿದೆ. ಈ ಸಂಚಿಕೆಯ ಅಭಿಪ್ರಾಯಗಳನ್ನು ತಪ್ಪದೆ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹೀಗೆ ಭವ್ಯ ಭಾರತದ ಪ್ರತಿಯೊಂದು ದೇವಾಲಯಗಳು ತನ್ನದೇ ಆದ ಪ್ರಸಿದ್ಧ ಸ್ಥಳ ಪುರಾಣಗಳು ಮತ್ತು ಮಹತ್ವದ ರೋಚಕ ಕಥೆಗಳನ್ನು ಹೊಂದಿರುತ್ತವೆ. ಅಂತಹ ವಿಷಯಗಳನ್ನು ನಿಮ್ಮ ಮುಂದಿಡುವ ನಮ್ಮ ಪ್ರಯತ್ನವೇ ಮಂದಿರ ದರ್ಶನದ ಉದ್ದೇಶವಾಗಿದೆ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮವರೊಂದಿಗೂ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇಂತಹದೇ ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ಆ ಮಹಾವಿಷ್ಣುವಿನ ಆಶೀರ್ವಾದ ಸದಾ ನಿಮ್ಮೊಂದಿಗಿರಲಿ. ವಂದನೆಗಳು.